ಅದಕ್ಕೆ ನಮಗೆ ಒಳ್ಳೆಯ ಒಂದು ಎಲ್ಲರಿಗೂ ಕಲಾವಿದರಿಗೂ ಎಲ್ಲರಿಗೂ ಒಳ್ಳೆಯ ಒಂದು ಅವಕಾಶವು ಆರೋಗ್ಯವು ಸಂಪತ್ತು ಎಲ್ಲವೂ ಕೊಟ್ಟು ಕಾಪಾಡಿಕೊಂಡು ದೇವರಲ್ಲಿ.
ಈ ಕುತ್ಯಾಳ ಗೋಪಾಲ ಶ್ರೀಧರ ನಾಟಕ ಸಭಾ yakshagana ನಾಟಕ ಸಭಾದ ಗೆಜ್ಜೆ ಕಟ್ಟುವ ಕಾರ್ಯಕ್ರಮ ಇವತ್ತು ಈ ಶುಭ ದಿನದಲ್ಲಿ ನಡೀತಾ ಇದೆ. ಇಂದಿನ ಇದರಲ್ಲಿ ಎಲ್ಲ ಕಲಾವಿದರಿಗೂ, ಭಾಗವಹಿಸುವಂಥ ಎಲ್ಲ ಕಲಾವಿದರಿಗೂ ಆಯುರಾರೋಗ್ಯ ಸೌಖ್ಯ ಕೊಟ್ಟು ಅನುಗ್ರಹಿಸಬೇಕು. ಹಾಗೆ ಕುತ್ಯಾಳ ಗೋಪಾಲಕೃಷ್ಣ ಹೆಸರನ್ನು ಮುಂದಕ್ಕೆ ಈ yakshagana ರೂಪದಲ್ಲಿ ಸೇವೆಗಳು ಬಂದು ಅವರ ಆ ಪ್ರೀತಿ ಈ ಎಲ್ಲ ಗ್ರಾಮದಲ್ಲೂ ಹೊರ ಗ್ರಾಮದ ಹೊರಗಿನಲ್ಲೂ ಅದು ಪ್ರಜ್ವಲಿಸಬೇಕು ಅಂತ ಅವರ ಪ್ರಾರ್ಥನೆ.
ಹಾಗೆ ಇವತ್ತಿನ ಒಂದು ಶುಭ ದಿನ, ವರ್ಷಾವಧಿ ನಾವು ಗೆಜ್ಜೆಗಟ್ಟುವಂತಹ ಒಂದು ಕ್ರಮ ಪದ್ಧತಿ. ಆ ಪ್ರಯುಕ್ತವಾಗಿ ಇವತ್ತಿನ ಒಂದು ಶುಭ ದಿನದಲ್ಲಿ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿಯ ಸನ್ನಿಧಾನದಲ್ಲಿ ಆ ಒಂದು ಗೆಜ್ಜೆ ಕಟ್ಟಲಿಕ್ಕೆ ಬೇಕಾಗಿ ನಾವು ನಿಶ್ಚಯ ಮಾಡಿಕೊಂಡಿದ್ದೇವೆ. ಆ ಪ್ರಯುಕ್ತವಾಗಿ ಅದರಲ್ಲಿ ಭಾಗವಹಿಸುವಂತಹ ಎಲ್ಲ ಕಲಾವಿದರಿಗೂ ಅದೇ ಅದೇ ರೀತಿ ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ಈ ಸ್ಥಳದಲ್ಲಿ ಉತ್ತರೋತ್ತರವಾದಂತಹ ಶ್ರೇಯಸ್ಸನ್ನು ಅನುಗ್ರಹಿಸಬೇಕು. ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೆಸಿಕೊಡಬೇಕು. ಮುಂದಕ್ಕೆ ನಾವು ಗ್ರಹಿಸಿಕೊಂಡಂತಹ ಎಲ್ಲ ಕಾರ್ಯದಲ್ಲಿ ಕೂಡ ಆ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಒಂದು ಪೂರ್ಣಾನುಗ್ರಹಗಳು ಬೇಕು. ಎಲ್ಲ ಕಲಾವಿದರಿಗೂ ಸಂಘಾಟಕರಿಗೂ ಆಯುರಾರೋಗ್ಯಾದಿ ಶ್ರೇಯಸ್ಸು, ಶಾರೀರಿಕವಾಗಿಯೂ ದೈಹಿಕವಾಗಿಯೂ ಎಲ್ಲ ರೀತಿಯಲ್ಲಿ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಒಂದು ಪೂರ್ಣಾನುಗ್ರಹ ಅನುಗ್ರಹಿಸಿ ಮೇಲಕ್ಕೆ ಶ್ರೇಯೋವೃದ್ಧಿಯನ್ನು ಅನುಗ್ರಹಿಸುವಂತಹ ಒಂದು ಪುಣ್ಯಕೀರ್ತಿ ಆ ಗೋಪಾಲಕೃಷ್ಣ ಅನ್ನಪೂರ್ಣೇಶ್ವರಿ ಸೇವೆಯುವಂತಹ ಪ್ರಾರ್ಥನೆ. ಓಂ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಂ ಮಂಗಲಂ ದೇವಕೀಪುತ್ರಂ ಮಂಗಲಂ ಗರುಡಧ್ವಜ ಪ್ರಾರಂಭಕರ್ಣೋ ಸುಮೂಹೂರ್ತೋ ಸುಮೂಹೂರ್ತಮಸ್ತು.
ಗೆಜ್ಜೆ ಕಟ್ಟುವ
ಇದು ಅಂಶ.
ದೊಡ್ಡ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಕೃಷ್ಣಂ ವಂದೇ ಜಗದ್ಗುರು. ಗೋಪಾಲ ಕೃಷ್ಣನ ಪಾಪ ವಿನಾಶನ ದೇವಾ ಆ ಆ ಗೋಪಾಲ ಕೃಷ್ಣನ ಪಾಪ ವಿನಾಶನ ಈ ಪರಿಯುಗ ಕರೆಯ ಬಂದವರು, ಈ ಪರಿಯುಗ ಕರೆಯ ಬಂದವರು ಗೋಪಾಲ ಕೃಷ್ಣನ ಪಾಪ ವಿನಾಶನ ಈ ಪರಿಯುಗದಲ್ಲಿ ಕರೆಯ ಬಂದವರು ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು ಯಾರೇ ರಂಗನ ಯಾರೇ ಕೃಷ್ಣನ ಯಾರೇ ರಂಗನ ಕರೆಯ ಬಂದವರು ದಿತನ ದಿನ್ನತೈ ತೋತನ ದಿನ್ನತೈ ದಿತನ ದಿನ್ನತೈ ದಿನ್ನ ತಗ ದಿನ್ನತೈ ದಿತನ ದಿನ್ನತೈ ತದಗ ದಿನ್ನತೈ ತೋತನ ದಿನ್ನತೈ ತದಗ ದಿನ್ನತೈ ತತ್ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ್ನತೈ ತಿತ್ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ್ನತೈ ದಿತ್ತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ್ನತೈ ತೋತಗಡ ತಗದಿಮಿ ತಗಡ ತಗದಿಮಿ ತಗಡ ದಿನ್ನತೈ ನಿಧನ ದಿನ್ನತೈ ತೋತನ ದಿನ್ನತೈ ತಕೈ ದಿನತೈ ಕೈ ದಿನತೈ ಕೈ ದಿನತೈ ಕೈ ದಿನ ದಾದಿನ ತೈ ದಿನ ದಾದಿನ ತೈ ದೈ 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 ದೈ.
ಮಂದರ ಗಿರಿಯ ಎತ್ತಿದ ಆನಂದ ಮೂರುತಿ ಬಾರೋ. ಆ ಆ ಆ ಮಂದರ ಗಿರಿಯ ಎತ್ತಿದ ಆನಂದ ಮೂರುತಿ ಬಾರೋ. ನಂದನ ಕಂದ ಮುಕುಂದ ಗೋವಿಂದ ನೀ ಬಾರೋ. ಮಂದರ ಗಿರಿಯ ಎತ್ತಿದ ಆನಂದ ಮೂರುತಿ ಬಾರೋ. ನಂದನ ಕಂದ ಮುಕುಂದ ಗೋವಿಂದ ನೀ ಬಾರೋ. ತತಿ ದಿನ ತಗ ದಿನ ತೈ ದಿನ ತಾದೋ ದನ ದಿನ ತಗ ದಿನ ತೈ ದಿನ ತ ತಿತ್ತೋಂ ದಿನ್ನ ತಗ ದಿನ್ನ ತಿ ದಿನ್ನ ತ ತೋಂ ದಿನ್ನ ತಗ ದಿನ್ನ ತಿ ದಿನ್ನ ತ ತತಿ ದಿನ ತ ತನ ದಿನ ತ ತತಿ ದಿನ ತ ತನ ದಿನ ತ ತತಿ ದಿನ ದ ದಿನ ದ ದಿನ ದ ದಿನ ದ ತ ತ ತ.
ಶ್ರೀ ಗೋಪಾಲಕೃಷ್ಣ ದೇವರು.
ಕುತ್ಯಾಳ ಶ್ರೀ ಗೋಪಾಲಕೃಷ್ಣ ದೇವರು ಮತ್ತು ಶ್ರೀ ಕುತ್ಯಾಳ ಗೋಪಾಲಕೃಷ್ಣ ದೇವರು.
ಶಾಬ ಬಾರ
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಅಂತ ಹೇಳಿ ನಂಬಿದಂತಹ ಭಕ್ತರ ಮೇಲೆ ಪ್ರೀತಿ ಇಟ್ಟು ಕೊಟ್ಟಿರತಕ್ಕಂತಹ ಸಿರಿಮುಡಿಗಂಧ ಪ್ರಸಾದ.
ಶಾಬ ಬಾರ. ಆಹೋ ಓಹೋ. ಮತ್ತು ಶ್ರೀ ಅನ್ನಪೂರ್ಣೇಶ್ವರಮ್ಮನವರು.
ಆಹೋ ಅನ್ನಪೂರ್ಣೇಶ್ವರಿ ಅಮ್ಮನವರು ಮತ್ತು ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರು ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ ಎಂದು ಹೇಳಿ ನಂಬಿದಂತಹ ಭಕ್ತರ ಮೇಲೆ ಪ್ರೀತಿ ಇಟ್ಟು ಕೊಟ್ಟಿರತಕ್ಕಂತಹ ಸಿರಿಮುಡಿಗಂಧ ಪ್ರಸಾದ.
ಶಾಬ ಬಾರ ಶಾಬ ಬಾರ. ಆಹೋ ಓಹೋ. ಮತ್ತು ಶ್ರೀ ಮಹಾಗಣಪತಿಯವರು.
ಮತ್ತು ಶ್ರೀ ಮಹಾಗಣಪತಿ ದೇವರು ಮತ್ತು ಶ್ರೀ ಮಹಾಗಣಪತಿ ದೇವರು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ನಂಬಿದಂತಹ ಭಕ್ತರ ಮೇಲೆ ಪ್ರೀತಿ ಇಟ್ಟು ಕೊಟ್ಟಿರತಕ್ಕಂತಹ ಸಿರಿಮುಡಿಗಂಧ ಪ್ರಸಾದ.
ಶಾಬ ಬಾರ ಶಾಬ. ದಕ್ಕಿತ್ತೋ ದಕ್ಕಿತ್ತು ಕಂದಪ್ಪ.